ಬಹುಭಾಷಾ ನಟ kamal haasan ಕನ್ನಡ ಭಾಷೆ ವಿಷಯದಲ್ಲಿ ವಿವಾದ ಎಬ್ಬಿಸಿದಾಗ, ಅದು ನಟ shivarajkumar ಅವರ ಸಮ್ಮುಖದಲ್ಲಿಯೇ ಎಬ್ಬಿಸಿದಾಗ ಅವರು ವಿರೋಧವನ್ನು ಮಾಡಿರಲಿಲ್ಲ. ಯಾವಾಗ ಕನ್ನಡಪರ ಸಂಘಟನೆಗಳು ಇದರ ಪ್ರಶ್ನಿಸಿದರು, ಈಗ shivarajkumar ಅವರು kamal haasan ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆಯಲ್ಲಿ kamal haasan ಸಿನಿಮಾಕ್ಕೆ ನಿರ್ಬಂಧ ಹೇರೋದಕ್ಕೆ ವಾಣಿಜ್ಯ ಮಂಡಳಿ ನಿರ್ಧಾರವನ್ನು ಕೈಗೊಂಡಿದೆ.
தமிழிலிருந்து பிறந்ததுதான் உங்கள் பாஷை.
ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿದ್ದು ಅಂತ kamal haasan ಆಡಿದ ಆ ಒಂದು ಮಾತು ಕನ್ನಡಿಗರನ್ನ ರೊಚ್ಚಿಗೆಬ್ಬಿಸಿದೆ. ಕನ್ನಡ ಭಾಷೆಯನ್ನ ಟೀಕಿಸಿದ ನಟ kamal haasan ವಿರುದ್ಧ ರಾಜ್ಯದೆಲ್ಲೆಡೆ ಪ್ರತಿಭಟನೆಯ ಕಾವು ಜೋರಾಗಿದೆ. ಕಮಲ್ ನಟನೆಯ ಥಗ್ ಲೈಫ್ ಸಿನಿಮಾ ಬಿಡುಗಡೆಗೆ ಅವಕಾಶ ನೀಡಲ್ಲ ಅಂತ ಆಕ್ರೋಶ ವ್ಯಕ್ತವಾಗಿದೆ. ಇಷ್ಟಾದ್ರೂ ಕ್ಷಮೆ ಕೇಳೋದನ್ನ ಬಿಟ್ಟು ನಾನು ತಪ್ಪೇ ಮಾಡಿಲ್ಲ ಅಂತ ದುರಹಂಕಾರದ ಮಾತನಾಡಿದ್ದಾರೆ kamal haasan.
And uh, if I am wrong, I will apologize. If I'm not, I won't. It's, it's my lifestyle. Please don't tamper with that.
Kamal Haasan ಮಾತು ಸಮರ್ಥಿಸಿಕೊಳ್ಳಲ್ಲ. ಕೊನೆಗೂ ಮೌನ ಮುರಿದ ದೊಡ್ಮನೆ ದೊಡ್ಮಗ. kamal haasan ಮಾತು ಸಣ್ಣದು ಅಂತ ಹೇಳಿ ಅನೇಕ ಕನ್ನಡಿಗರ ಸಿಟ್ಟಿಗೆ ತುತ್ತಾಗಿದ್ರು ದೊಡ್ಮನೆ ದೊಡ್ಮಗ shivarajkumar. ಕರವೇ ಅಧ್ಯಕ್ಷ ನಾರಾಯಣಗೌಡ, ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್, ಅನೇಕ ನಟರು ಶಿವಣ್ಣ ಮೌನವಾಗಿದ್ದಕ್ಕೆ ಸಿಟ್ಟು ಹೊರಹಾಕಿದ್ರು. ಈಗ ಶಿವಣ್ಣ kamal haasan ಮಾತನ್ನ ಸಮರ್ಥಿಸಿಕೊಳ್ಳಲ್ಲ ಅಂದ್ರು. ಕಾರ್ಯಕ್ರಮದಲ್ಲಿ kamal haasan ಆ ಕ್ಷಣದಲ್ಲಿ ಮಾತಾಡಿದ್ದು ನನಗೆ ಗೊತ್ತಾಗ್ಲಿಲ್ಲ. ಕಲಾವಿದನಾಗಿ ಭಾಷೆ ಬಗ್ಗೆ ಮಾತನಾಡಿದಾಗ ಚಪ್ಪಾಳೆ ತಟ್ಟಿದೆ ಅಷ್ಟೇ. ನಾನು kamal haasan ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಳ್ಳಲ್ಲ ಅಂದಿದ್ದಾರೆ.
ನನಗೆ ಸಿಂಪಲ್ ಪಾಯಿಂಟ್ ಹೇಳ್ತೀನಿ ನಿಮ್ಗೆ. ಅವತ್ ಬಂದಿದ್ರು ಅವರು, ಅವತ್ತೇ ಕೇಳ್ಬೋದಾಗಿತ್ತು, ಎಲ್ಲ ಸಾಲ್ವ್ ಆಗೋದು. ಇಷ್ಟು ಮ್ಯಾಟರ್ ಬಂದ ಆಮೇಲೆ ನನ್ನ when I went to function, I I not know what was going on, what was hearing. ಒಂದ್ ಹೇಳ, ನಮ್ ತಂದೆ ಗೊತ್ತು ನಾ ಯಾರು ಅಂತ. ಓಕೆ, ಆತ್ಮ ಅನ್ನೋದೊಂದು ಇದ್ದೇ ಇದೆ. ಕರ್ನಾಟಕ ಜನತೆ ಗೊತ್ತು, ನಾರ್ಮಲ್ ಪೀಪಲ್ಸ್ ಗೊತ್ತು ನಾನು ಏನು ಅಂತ. ಅವ್ರು ಆನ್ಸರ್ ಮಾಡ್ತಾರೆ.
ಹೋರಾಟಗಾರರ ಪರ ಇರ್ತೀವಿ ಅಂದ ಫಿಲ್ಮ್ ಚೇಂಬರ್. kamal haasan ಅಭಿನಯದ ಥಗ್ ಲೈಫ್ ಸಿನಿಮಾ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಬಾರ್ದು, ಬಿಡುಗಡೆಗೂ ಅವಕಾಶ ಕೊಡಲ್ಲ ಅಂತ ಕನ್ನಡ ಪರ ಸಂಘಟನೆಯವರು ಪ್ರತಿಭಟನೆ ಮಾಡ್ತಿದ್ದಾರೆ. ಥಗ್ ಲೈಫ್ ಚಿತ್ರ ಬಿಡುಗಡೆ ವಿಚಾರದಲ್ಲಿ ಫಿಲ್ಮ್ ಚೇಂಬರ್ ಗೊಂದಲದಲ್ಲಿತ್ತು. ಕನ್ನಡಿಗರಿಂದ ತೀವ್ರ ಆಕ್ರೋಶ ವ್ಯಕ್ತವಾದ ಬೆನ್ನಲ್ಲೇ ನಾವು ಹೋರಾಟಗಾರರ ಜೊತೆ ಇರ್ತೀವಿ ಅಂತ ಫಿಲ್ಮ್ ಚೇಂಬರ್ ಅಧ್ಯಕ್ಷ ನರಸಿಂಹಲು ಹೇಳಿದ್ದಾರೆ. ವಿತರಕರು, ಪ್ರದರ್ಶಕರು ಸಿನಿಮಾ ಹಾಕಲ್ಲ ಅಂತ ಅವರೇ ಡಿಸೈಡ್ ಮಾಡ್ತಾವ್ರೆ. ಕ್ಷಮೆ ಕೇಳುವಂತ ನಾವು ಹೇಳ್ತಿದ್ರೂ kamal haasan ಕ್ಷಮೆ ಕೇಳ್ತಿಲ್ಲ ಅಂತ ಬೇಸರ ಹೊರಹಾಕಿದ್ರು.
ಅವ್ರಿಗೆ ನಾವು ಏನು ಹೇಳ್ತಾ ಇದ್ವಿ, ಇಲ್ಲಿ ನಮ್ಮಲ್ಲಿ ಗಲಾಟೆಗಳು ಆಗ್ತಾ ಇದ್ದಾವೆ, ನಾವು ಯಾವುದೇ ರೀತಿಯ ಫಿಲ್ಮ್ನ ಮಾಡೋದಿಲ್ಲ ಅಂತೇಳಿ ನಮ್ಮ ಎಕ್ಸಿಬಿಟರ್ಸ್ ಅಂಡ್ ಡಿಸ್ಟ್ರಿಬ್ಯೂಟರ್ಸು ಸಹ ನಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿದ್ದಾರೆ.
kamal haasan ಆಡಿರುವ ಕನ್ನಡ ವಿರೋಧಿ ಹೇಳಿಕೆಯನ್ನ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಕೂಡ ಖಂಡಿಸಿದ್ದಾರೆ. ಸಿನಿಮಾದಲ್ಲಿ ದೊಡ್ಡ ಹೆಸರು ಮಾಡಿ ಹುಟ್ಟೂರು, ಊರಿನ ಭಾಷೆಯನ್ನ ಅವರು ಮರೆತಿದ್ದಾರೆ. ಸಾರ್ವಜನಿಕವಾಗಿ ವಿಷಾದ ವ್ಯಕ್ತಪಡಿಸಬೇಕು ಅಂತ ಒತ್ತಾಯಿಸಿದ್ರು. ಇನ್ನು kamal haasan ಹೇಳಿಕೆಯನ್ನ ಅವಹೇಳನಕಾರಿ ಎಂದು ಯಾಕೆ ಅಂದುಕೊಳ್ಳಬೇಕು ಅಂತ ನಟ ಕಿಶೋರ್ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ತನ್ನ ಹುಟ್ಟೂರನ್ನು ಮರೆತು, ತನ್ನ ಹುಟ್ಟು ಭಾಷೆಯನ್ನು ಮರೆತು ಈ ರೀತಿ ಒಂದು ಇರ್ರೆಸ್ಪಾನ್ಸಿಬಲ್ ಸ್ಟೇಟ್ಮೆಂಟ್ ಮಾಡೋದು ಭಾಳ ಅವರು ಸಾರ್ವಜನಿಕರಿಗೆ ವಿಷಾದ ಎಕ್ಸ್ಪ್ರೆಸ್ ಮಾಡಬೇಕು.
ಅವಹೇಳನಕಾರಿ ಅಂತ ನಾವು ಅಂದ್ಕೊಂಡ್ರೆ ಅಂದ್ಕೊಂಡಂಗೆ, ಯಾಕಂದರೆ ತುಂಬ ತಿಳಿದಂಥ ಮನುಷ್ಯ ಏನೋ ಒಂದು ಹೇಳ್ತಾ ಇದ್ದಾರೆ ಅಂದರೆ ಏನೋ ಒಂದು ಅರ್ಥ ಇರಬೇಕು. ಪ್ರಶ್ನೆ ಕೇಳಿ ಏನು ಅಂತ ಕ್ಲಿಯರ್ ಮಾಡ್ಕೊಳ್ಳೋದು ನಮ್ಮ ನಮಗೆ ಬಿಟ್ಟಿದ್ದು ಅಥವಾ ನಮಗೆ ನಮ್ಮ ಹಕ್ಕು, ಅದನ್ನ ಕೇಳ್ಕೋಬೋದು. ಹಂಗಂತ ಅಂದ್ಬಿಟ್ಟು ಅದನ್ನು ಅಷ್ಟೊಂದು ಭಾವುಕವಾಗಿ ನೋಡೋ ಅವಶ್ಯಕತೆ ಇಲ್ಲ ಅಂತ ನಂಗೆ ಅನ್ಸುತ್ತೆ.
ಇನ್ನು ಹಿರಿಯ ನಟ ಜಗ್ಗೇಶ್ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಾಕಿದ್ದಾರೆ. ಕನ್ನಡದ ಬಗ್ಗೆ ರಾಜ್ಯದ ಮನೆ ಮನಸ್ಸುಗಳ ನಡುವೆ ಚರ್ಚೆ ಆಗ್ತಾ ಇರೋದು ನೋಡಿ ತುಂಬಾ ಸಂತೋಷವಾಯಿತು. ಧನ್ಯವಾದ ಕನ್ನಡ ಕೆಣಕಿದ ಮಹನೀಯನಿಗೆ, ಧನ್ಯವಾದ ಕನ್ನಡಕ್ಕಾಗಿ ಮಿಡಿದು ಸಿಡಿದೆದ್ದ ಕನ್ನಡದ ಹೃದಯಗಳಿಗೆ ಅಂತ ಪೋಸ್ಟ್ ಹಾಕಿದ್ದಾರೆ. ಒಟ್ನಲ್ಲಿ ಕನ್ನಡ ಕೆಣಕಿದ kamal haasan ಹೇಳಿಕೆಗೆ ಪರ ವಿರೋಧ ವ್ಯಕ್ತವಾಗ್ತಿದ್ದು, ರಾಜ್ಯದಲ್ಲಿ ಜೂನ್ ಐದಕ್ಕೆ ಥಗ್ ಲೈಫ್ ಸಿನಿಮಾ ಭವಿಷ್ಯ ಏನಾಗುತ್ತೋ ಕಾದು ನೋಡಬೇಕು. Bureau report, news eighteen.